S1 Kannada ನ್ಯೂಸ್ಗೆ ಸ್ವಾಗತ. ನಾನು ಜಾವೀದ್ ಇಕ್ಬಾಲ್ ಎನ್. ನೀವು ನೋಡ್ತಾ ಇದ್ದೀರಾ S1 Kannada news. Sdpi ಜಿಲ್ಲಾ ಸಮಿತಿ district president Shahuz Jama, general secretary Shahrukh Pasha, taluk president Syed Ahmed ಮತ್ತು ಕಾರ್ಯಕರ್ತರು, 28ನೇ ವಾರ್ಡ್ ಕೌನ್ಸಿಲರ್ ಖಾಜಾ ಮೊಯಿನುದ್ದೀನ್, ಮುಜಾಹಿದ್ ಪಾಷಾ ಮತ್ತು ಕಾರ್ಯಕರ್ತರು ಫೂಲ್ ಶಾ ಮೊಹಲ್ಲಾದ ಆಸ್ಪತ್ರೆ ಕೆಲಸ ಯಾವ ಥರ ಕೆಲಸ ನಡೀತಾ ಇದೆ ನೋಡೋಕ್ಕೆ ಬಂದವರು. ಮುಂದಿನ ದಿನಗಳಲ್ಲಿ ಎಲ್ಲ ಜನರಿಗೆ ಅನುಕೂಲಗಳು ಆಗುತ್ತದೆ. ಈ ಸರ್ಕಾರಿ ಆಸ್ಪತ್ರೆಯಿಂದ ಹಲವಾರು ಜನರಿಗೆ ಕಾಯಿಲೆ ವಾಸ ಆಗುತ್ತದೆ. ಅಂತಹ ವಿಡಿಯೋ ನೋಡಲು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪೇಜ್ಗೆ ಫಾಲೋ ಮಾಡಿ. ನಿಮ್ಮ ವಯಸ್ಸು ನಿಮ್ಮ ಹಕ್ಕು. S1 Kannada news.
ಇವತ್ತಿನ ದಿನ ನಮ್ಮ ಇಲ್ಲಿ ವಿಸಿಟ್ ಇರೋದು ಉದ್ದೇಶ ಏನಂದರೆ, ತಮ್ಮೆಲ್ಲರಿಗೂ ಗೊತ್ತಿದೆ, 28ನೇ ವಾರ್ಡು ನಮ್ಮ Khaja Moinuddin Social Democratic Party of ಇಂಡಿಯಾದ ನಗರಸಭೆ ಸದಸ್ಯರು ಈ ಕಾರ್ಯಗಳನ್ನು ಸಂಪೂರ್ಣಗೊಳಿಸಲಿದೆ. ಸೊ ತಮ್ಮೆಲ್ಲರಿಗೂ ಗೊತ್ತಿರಬೇಕು, ಈ ಒಂದು ಹೊಸ ಒಳ್ಳೆಯ ಕಾರ್ಯ ಸುಮಾರು 50 ಲಕ್ಷಗಳನ್ನು ವೆಚ್ಚದಲ್ಲಿ ಈ ಕಾರ್ಯಗಳನ್ನು ನಿರ್ವಹಿಸ್ತಿದ್ದಾರೆ. ಸೊ ನಾವು ಜಸ್ಟ್ ಒಂದು ಪರಿಶೀಲನೆ ಮಾಡೋಣ ಅಂತ, ನೋಡೋಣ ಕೆಲಸ ಹೇಗೆ ನಡೀತಿದೆ ಅಂತ ನಮ್ಮ ಜಿಲ್ಲಾ ಸಮಿತಿ ವತಿಯಿಂದ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಸೊ ಮೊಟ್ಟ ಮೊದಲನೇದಾಗಿ ನಾನು ನಮ್ಮ ಖಾಜಾ ಮೊಯಿನುದ್ದೀನ್ SDPIಯ 28ನೇ ವಾರ್ಡಿನ ನಗರಸಭೆ ಸದಸ್ಯರು ಏನಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಇನ್ನೊಂದು, ಸುಮಾರು ಕೆಲಸಗಳನ್ನು, ಸುಮಾರು ಕಾರ್ಯಗಳನ್ನು ಇವರ ನೇತೃತ್ವದಲ್ಲಿ, ಇವರ ಹಾರ್ಡ್ ವರ್ಕ್ ಸ್ಟ್ರಗಲಿಂದ ನಮ್ಮ ಈ 28ನೇ ವಾರ್ಡಲ್ಲಿ ನಡೀತಿದೆ. ನನಗೆ ತುಂಬ ಖುಷಿ ಆಗ್ತಿದೆ ಇವತ್ತು. ಕೋಲಾರದಲ್ಲಿ ಎಷ್ಟೊಂದು ವಾರ್ಡ್ಗಳಿದೆ, ಆ ಎಲ್ಲ ವಾರ್ಡ್ಗಳಿಗೂ ಕಂಪೇರ್ ಮಾಡಿದ್ರೆ ನಾವು ಅತಿ ದೊಡ್ಡ ವೆಚ್ಚದಲ್ಲಿ ಅತಿ ದೊಡ್ಡ ಒಂದು ಪ್ರೋಗ್ರೆಸಿವ್ ಆಗಿ ಅಭಿವೃದ್ಧಿ ಅಂತ ನೋಡಬೇಕಂದ್ರೆ ನಾವು ನಮ್ಮ ಖಾಜಾ ಮೊಯಿನುದ್ದೀನ್ ವಾರ್ಡಲ್ಲಿ ನಾವು ನೋಡ್ಬೋದು, ನೋಡೋಕ್ಕೆ ಸಾಧ್ಯ. ನನಗೆ ಇನ್ನೊಂದು ಖುಷಿ ಏನಂದರೆ, ತುಂಬ ಜನ ಮಾತಾಡೋರು ಮಾತಾಡ್ತಾರೆ, ಬಟ್ ಆದರೂ ಕೆಲಸಗಳಲ್ಲಿ ಏನು ನಡೆಯಲ್ಲ. ಅದರಲ್ಲಿ ಏನೇನೋ ಇರುತ್ತೆ ಬ್ಯಾಕ್ಗ್ರೌಂಡಲ್ಲಿ, ಭ್ರಷ್ಟಾಚಾರ, ಡೀಲಿಂಗ್ಸು ಅದು ಇದು ಇರ್ಬೋದು. ಬಟ್ ನಮ್ಮ ಖಾಜಾ ಮೊಯಿನುದ್ದೀನ್ ಅವ್ರದ್ದು ಒಂದು ಕ್ವಾಲಿಟಿ ಹೇಳಬೇಕಂದ್ರೆ ಅವರು ಮಾತಾಡೋದು ಕಡಿಮೆ, ಅವ್ರದ್ದು ಕೆಲಸ ಏನಿದೆ ಅಂತ ನಮಗೆ ನೋಡೋಕ್ಕೆ ನಮಗೆ ಸಿಗ್ತಿದೆ. ಅವ್ರ ಕೆಲಸನೇ ಇಲ್ಲಿ ನಮಗೆ ಮಾತಾಡೋದು ನಮಗೆ ನೋಡ್ಬೋದು ನಾವು. ಸೊ ಜಸ್ಟ್ ಅದೇ ಒಂದು ವಿಸಿಟ್ ಮಾಡೋಣ, ಒಂದು ಪರಿಶೀಲನೆ ಮಾಡೋಣ ಹೆಂಗೆ ನಡೀತಿದೆ ಕೆಲಸ ಅಂತ. ಸುಮಾರು 50 ಲಕ್ಷದ್ದು ಏನಿದು ಒಂದು ಕಾಂಟ್ರಾಕ್ಟು, ಒಂದು ಕೆಲಸ ಏನು ಹಾಸ್ಪಿಟಲ್ ಕೆಲಸ ಏನಂತ ನಡೀತಿದೆ. ಸೊ ಮೋಸ್ಟ್ಲಿ ಇನ್ನು 1.5 ತಿಂಗಳೊಳಗೆ ಈ ಕಾರ್ಯವನ್ನು ಸಂಪೂರ್ಣಗೊಳಿಸುತ್ತೆ ಅಂತ ಅವ್ರು ನಮಗೆ ಅಶ್ಯೂರೆನ್ಸನ್ನು ಕೊಟ್ಟಿದ್ದಾರೆ. ಮತ್ತು ನಮ್ಮ ಪರಿಶೀಲನೆ ಉದ್ದೇಶ ಏನಂದರೆ, ಏನು ಕೆಲಸ ನಡೆದ್ರೂ ಅದರಲ್ಲಿ ಒಂದು ಕ್ವಾಲಿಟಿ ಇರಬೇಕಂತ ನಾವು ಅಂದ್ಕೊಂಡು ಕೆಲಸವನ್ನು ಮಾಡ್ತಾಯಿದ್ದೀವಿ. ಮತ್ತು Social Democratic Party of India ಒಂದು ಹೊಸ ಯುಗ ಪೊಲಿಟಿಕ್ಸಲ್ಲಿ. ಬೇರೆ ಪಕ್ಷದಿಂದ ನಮ್ಮದು ಉದ್ದೇಶ ಏನಂದರೆ, ಎಲ್ಲ ಕೆಲಸಗಳಲ್ಲಿ ಜನಗೋಸ್ಕರ, ಜನ ಸ್ವಾರ್ಥಗೋಸ್ಕರ, ಜನಪರ ಆಡಳಿತ, ಜನಪರ ಹೋರಾಟ, ಜನಪರ ರಾಜಕೀಯ ಅಂತ ಮಾಡಬೇಕಂತ ನಾವು ಉದ್ದೇಶ ಇಟ್ಕೊಂಡು ಈ ಪಾರ್ಟಿಯನ್ನು ನಾವು ಫೌಂಡೇಶನ್ ಮಾಡಿದ್ದೀವಿ. ಸೊ ಇಲ್ಲಿ ಬಂದಿದ್ದು ನಮ್ಮ ಕಾರ್ಯಕರ್ತರು ಎಲ್ಲರೂ ಅಷ್ಟೇ, ನಮ್ಮ ಮಾಧ್ಯಮ ಮಿತ್ರರು ಅಷ್ಟೇ, ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದು ನಮ್ಮ ಖಾಜಾ ಮೊಯಿನುದ್ದೀನ್, ಈ ವಾರ್ಡಿನ ನಗರಸಭೆ ಸದಸ್ಯರಾಗಿದ್ದರು. ನಾನು ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸಿ ಮತ್ತು ಥ್ಯಾಂಕ್ಸನ್ನು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.